Jai Shriram, welcome back my YouTube channel. ಯಾರೆಲ್ಲ ಮೊದಲು ನಾನು ವೀಡಿಯೋ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ಗಳಲ್ಲಿ ಜಾಸ್ತಿ ವೈರಲ್ ಆಗ್ತಿರುವಂಥ ಸಾಂಗ್ ಯಾವುದು ಅಂದರೆ ಶಿವ ಶಿವ ಸಾಂಗು. ಮತ್ತು ಅದನ್ನ ಯಾವ ರೀತಿ ಎಡಿಟ್ ಮಾಡೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ಈ ವಿಡಿಯೋ ನೋಡಿ. ನೀವು ಸ್ಕಿಪ್ ಮಾಡಿದ್ರೆ ನಿಮಗೆ ಅರ್ಥ ಆಗೋದಿಲ್ಲ ಎಲ್ಲೆಲ್ಲಿ ತೊಗೊಂಡೆ ಮತ್ತು ಯಾ ಎಲ್ಲಿರುತ್ತೆ ಲಿಂಕ್ ಅನ್ನೋದನ್ನ. ಸೊ ಈಗ ವಿಡಿಯೋ ನೋಡ್ಕೊಬನ್ನಿ, ನಿಮಗೆ ಅರ್ಥ ಆಗುತ್ತೆ. ಗೂಗಲ್ ಆ್ಯಪ್ಗೆ ಹೋಗಿ ಸರ್ಚ್ ಮಾಡಬೇಕು. ಕರ್ನಾಟಕ ಕೇಂದ್ರ ಡಾಟ್ ಕಾಮ್ ಅಂತ ಸರ್ಚ್ ಮಾಡಿದ್ಮೇಲೆ ಮೊದಲೇ ವೆಬ್ಸೈಟ್ಗೆ ಹೋಗಿ ಕ್ಲಿಕ್ ಮಾಡಬೇಕು. ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿ ಸರ್ಚ್ ಬಾಕ್ಸ್ ಮೇಲೆ ಹೋಗಿ, ಪಕ್ಕದಲ್ಲಿರೋ ಸರ್ಚ್ ಬಾಕ್ಸ್ ಮೇಲೆ ಹೋಗಿ, ಅಲ್ಲಿ ಸರ್ಚಿಂಗ್ ಮೇಲೆ ಹೋಗಿ ಹಾರೇಟ್ ಅಂತ ಹೊಡೆದ್ರೆ ನಿಮಗೆ ಒಂದು ಓಪನ್ ಒಂದು ಲಿಂಕ್ ಓಪನ್ ಆಗುತ್ತೆ. ಆಮೇಲೆ ಅದಾದಮೇಲೆ ಕೆಳಗಡೆ ಬರಬೇಕು. ನಿಮಗೆ ಕೆಳಗಡೆ ಬಂದರೆ ಆ್ಯಪ್ಗಳು ಕಾಣುತ್ತೆ. ಡೌನ್ಲೋಡ್ ಆ್ಯಡ್ ಆಪ್ಷನ್ ಬರುತ್ತೆ. ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಆಗುತ್ತೆ. ಅದು ನಿಮ್ಗೆ ಡೈರೆಕ್ಟು ಟೆಲಿ ಟೆಲಿಗ್ರಾಮ್ ಆಪ್ಷನ್ ಬರುತ್ತೆ. ಆ ಟೆಲಿಗ್ರಾಮ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನಿಮ್ಗೆ ಡೈರೆಕ್ಟು ಟೆಲಿಗ್ರಾಮ್ ಕರ್ಕೋಗುತ್ತೆ. ಆ ಚಾನಲ್ಗೆ ಕರ್ಕೊಂಡೋದ್ಮೇಲೆ ಅಲ್ಲಿ ಆ್ಯಪ್ ಇರುತ್ತೆ. ಆ್ಯಪ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕು. ಫೈನಲಿ ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ನಿಮಗೆ ಇಲ್ಲಿ ಟೋಟಲು ಫೈನಲಿ ಆ್ಯಪ್ ಡೌನ್ಲೋಡ್ ಆಗಿದೆ. ಈಗ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಸ್ಕಿಪ್ ಎಲ್ಲ ಕೇಳುತ್ತೆ, ಅದು ಅಡ್ವರ್ಟೈಸ್ ಎಲ್ಲ ಬರುತ್ತೆ, ಅದನ್ನು ಸ್ಕಿಪ್ ಮಾಡಬೇಕು. ಅದಾದಮೇಲೆ ಡೌನ್ಲೋಡ್ ಆದಮೇಲೆ ನಿಮಗೆ ಅಲ್ಲಿ ಆಪ್ಷನ್ ಬರುತ್ತೆ, ಯಾವ ರೀತಿ ನಿಮಗೆ ರಿಮ್ಯಾಕ್ಸ್ ಬೇಕು ಆ ವೀಡಿಯೋಗೆ ನೀವು ಫೋಟೋನ ಕೂರಿಸ್ಕೋಬೋದು. ಈಗ ಸೊ ಈಗ ಅಲ್ಲಿ ನೋಡ್ಬೋದು, ನಾನು ಇವ್ರ ವೀಡಿಯೋಗೆ ನಾನು ಫೋಟೋ ಕೂರಿಸ್ತಾ ಇದ್ದೀನಿ. ಈಗ ಫೋಟೋ ಕೂರಿಸ್ತೀನಿ ನೋಡಿ ಯಾವ ರೀತಿ ಬರುತ್ತೆ ನಿಮಗೆ ಅನ್ನೋದು. ಅದು ಟೈಮ್ ಹಿಡಿಯುತ್ತೆ ಸ್ವಲ್ಪ, ಆ ಟೈಮ್ಗೆ ನಾವು ಕಾಯಬೇಕಾಗುತ್ತೆ. ಸೊ ಬನ್ನಿ, ಈಗ ಅದು ಲಾಗಿನ್ ಕೇಳುತ್ತೆ, ನಿಮ್ಮ ಇಮೇಲ್ ಮೂಲಕ ಲಾಗಿನ್ ಆಗಬೇಕು ಮೊದಲು. ಅದಾದಮೇಲೆ ನಿಮಗೆ ವೀಡಿಯೋ ಈಗ ಸ್ಟಾರ್ಟ್ ಆಗುತ್ತೆ. ಸೊ ಈ ಕೆಳಗಡೆ ಇಲ್ಲಿ ಬಂದರೆ ನಿಮಗೆ ಫೋಟೋ ಯಾವುದನ್ನ ಸೆಲೆಕ್ಟ್ ಮಾಡಬೇಕು ಅಂತ ಅದೇ ತೋರಿಸುತ್ತೆ ಆಪ್ಷನ್ನೇ. ಹೋಗಿ ಫೋಟೋನ ಸೆಲೆಕ್ಟ್ ಮಾಡ್ಬೋದು. ನಿಮ್ಮಲ್ಲಿ ಆಲ್ಬಂಬಲ್ಲಿ ಯಾವ ರೀತಿ ಫೋಟೋ ಇರುತ್ತೆ ಅದನ್ನ ಸೆಲೆಕ್ಟ್ ಮಾಡ್ಬೋದು. ವಿಡಿಯೋ ಡೌನ್ಲೋಡ್ ಆಗಬೇಕು ಅಂದರೆ ಸ್ವಲ್ಪ ನಿಮಿಷಗಳು ಹಿಡಿಯುತ್ತೆ, ಟೈಮ್ ಹಿಡಿಯುತ್ತೆ. ಸೊ ಅಲ್ಲಿ ತನಕ ಕಾಯಬೇಕು ನಾವು. ಈಗ ನೋಡಿ, ಫೈನಲ್ ನಂದು ವಿಡಿಯೋ ಬಂದಿದೆ. ಯಾವ ರೀತಿ ಎಡಿಟ್ ಮಾಡೋದು ಅಂತ ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ನಿಮಗೆ ಯಾವ್ದಾದ್ರು ನೆಕ್ಸ್ಟು ವೀಡಿಯೋ ಬೇಕಾದರೆ ದಯಮಾಡಿ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಜೈ ಶ್ರೀರಾಮ್.